ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಇವತ್ತು ಬಿಡುಗಡೆ ಮಾಡಿದೆ. ಇದನ್ನು ನಾವು ಇವತ್ತು ತೃತೀಯ ಭಾಷೆ ಹಿಂದಿಯ ಪ್ರತಿ ಸಬ್ಜೆಕ್ಟ್ನ ಎರಡೆರಡು question paper ನ ಅವರು ಬಿಡುಗಡೆ ಮಾಡಿದ್ದಾರೆ. ಅದರ ಮೊದಲ ಒಂದು ಪತ್ರಿಕೆಯನ್ನು ಈಗ ನೋಡೋಣ. ಇನ್ನು ಸ್ವಲ್ಪ ಹೊತ್ತರಲ್ಲಿ ನಾವೇನು ಮಾಡೋಣ, ಎರಡನೇ ಪತ್ರಿಕೆ. ಇದು ಸಬ್ಜೆಕ್ಟ್ ಕೋಡ್ ಸಿಕ್ಸ್ಟಿ ಒನ್ ಹೆಚ್ಚು, ಮೂರು ಗಂಟೆ ಪತ್ರಿಕೆ, ಎಂಬತ್ತು ಅಂಕಗಳಿಗೆ. ಮತ್ತು ಇಲ್ಲಿ ಸೂಚನೆಗಳು ಕೊಟ್ಟಿದ್ದಾರೆ ನೋಡ್ರಿ. ಒಟ್ಟು ನಮಗೆ ಗೊತ್ತಿರೋ ಹಾಗೆ ಮೂವತ್ತೆಂಟು ಪ್ರಶ್ನೆಗಳಿರ್ತವೆ. ಎಲ್ಲ ನಿರ್ದೇಶಗಳಿಗೂ ಕೂಡ ನಾವು ಏನು ಮಾಡಬೇಕು, ಪಾಲಿಸಬೇಕಾಗುತ್ತೆ. ಮತ್ತು ಇಲ್ಲಿ ಆ ಅಂಕಗಳನ್ನ ಬಲಗಡೆಗೆ, ನಮ್ಮ ಬಲಗಡೆಗೆ ಕೊಡ್ತಾರೆ ಅಂತ ಇಲ್ಲಿ ಹೇಳಿದ್ದಾರೆ. ಮೂರು ಗಂಟೆಯಲ್ಲಿ ಒಂದು ಹದಿನೈದು ನಿಮಿಷ ಪ್ರಶ್ನೆ ಪತ್ರಿಕೆಯನ್ನು ಓದೋದಕ್ಕೆ ಹದಿನೈದು ನಿಮಿಷ ಕೂಡ ಸೇರಿದೆ ಅಂತ ಹೇಳ್ತಿದ್ದಾರೆ. ಆದರೆ ನಾನೇನು ಹೇಳ್ತೀನಿ, ಪ್ರತಿ ಪ್ರಶ್ನೆಯೂ ಕೂಡ ಓದ್ತಾ ಹೋಗ್ರಿ, ಜೊತೆಗೆ ಉತ್ತರ ಬರೀತಾ ಹೋಗ್ರಿ. ಅದು ಯಾವುದಾದ್ರೂ ಪ್ರಶ್ನೆ ಗೊತ್ತಾಗಲಿಲ್ಲ ಅಂದರೆ ಅದನ್ನು ಬಿಟ್ಟು ಮುಂದಿನ ಪ್ರಶ್ನೆಗೆ ಹೋಗ್ರಿ. ಇಡೀ ಪ್ರಶ್ನೆ ಪತ್ರಿಕೆಯನ್ನು ಒಂದೇ ಸಲ ಓದ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದನ್ನು ನೀವು ಸ್ವಲ್ಪ ಗಮನಿಸಿ. ಮೊದಲನೇ ಮೇನಿಗೆ ಬರೋದಾದರೆ ಇಲ್ಲಿ ನಾಲ್ಕು ಚಾರ್ ಚಾರ್ ವಿಕಲ್ಪ ಸುझाए ಗಯೇ हैं. ಸರ್ವಾಧಿಕ ಉಚಿತ ವಿಕಲ್ಪ ಚುನ್ಕರ್ ಸಹಿತ ಸಂಕೇತಾಕ್ಷರ ಸಹಿತ ಪೂರ್ಣ ರೂಪ ಮೇ ಲಿಖಿ ಅಂದರೆ, ಸಂಕೇತಾಕ್ಷರ ಸಹಿತ ಅಂದರೆ ಎ ಬಿ ಸಿ ಡಿ ಅಂತ ಏನು ಕೊಟ್ಟಿದ್ದಾರೋ ಅದನ್ನು ಸಮೇತವಾಗಿ ನಾವು ಉತ್ತರವನ್ನು ಉತ್ತರ ಪತ್ರಿಕೆಯಲ್ಲಿ ಬರೀಬೇಕು. ಮೊದಲ ಪ್ರಶ್ನೆಯನ್ನು ನಾವು ನೋಡೋಣಂತೆ. ಪಾಸ್ ಕಾ ವಿಲೋಮ್ ಶಬ್ದ, ಪಾಸ್ ಅನ್ನುವುದರ ಎನ್ನುವ ಪದದ ಆಪೋಸಿಟ್ ವರ್ಡ್ ಯಾವುದು? ದೂರ್ ಅಂತಕ್ಕಂಥದ್ದನ್ನು ನಾವು ಗುರುತಿಸಬೇಕು. ಬಿ ದೂರ್ ಅಂತಕ್ಕಂಥದ್ದನ್ನು ನಾವು ಆನ್ಸರ್ ಪತ್ರಿಕೆಯಲ್ಲಿ ಬರೀಬೇಕು. ನಿಮ್ನಲಿಖಿತ್ ಮೇ ಸೆ ಏಕ್ ವಚನ ಶಬ್ದ ಹೈ. ಇಲ್ಲಿ ನೋಡ್ರಿ, ಇದು ಬಹುವಚನ, ಇದು ಬಹುವಚನ, ಇದು ಬಹುವಚನ. ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ರಾಸ್ತಾ ಅಂತಕ್ಕಂಥದ್ದು ದಾರಿ ಅಂತ, ಇದು ಏಕವಚನ. ಲಗ್ನ ಶಬ್ದಕ ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಹೈ. ನೋಡ್ರಿ, ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಮತ್ತು ದ್ವಿತೀಯ ಪ್ರೇರಣಾ ಕ್ರಿ ಕ್ರಿಯಾರೂಪ ಅಂತಕ್ಕಂಥದ್ದು ಎರಡು ಇರ್ತವೆ. ಆದರೆ ನಾವು ಎಕ್ಸಾಮಿಗೆ ಕೇಳ್ತಕ್ಕಂಥದ್ದು ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಮಾತ್ರ. ಲಗ್ನ, ಲಗಾನ, ಖಾನ, ಖಿಲಾನ ಈ ಥರದ ಒಂದು ಪ್ರಶ್ನೆಗಳಿಗೆ ನಾವೇನು ಮಾಡಬೇಕು, ಈ ಥರ ಈಸಿಯಾಗಿ ಉತ್ತರವನ್ನು ಬರಿತಾ ಹೋಗಬೇಕು. ಸದೈವ್ ಶಬ್ದ ಮೇ ಸಂಧಿ ಹೈ, ಯಾವ ಸಂಧಿ ಇದೆ ಅಂತ ಕೇಳ್ತಿದ್ದಾರೆ. ಇದು ದೀರ್ಘ ಸಂಧಿ ಅಲ್ಲ, ಎಣ್ ಸಂಧಿ. ಎಣ್ ಸಂಧಿ ಇದರಲ್ಲಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ನಿಮ್ನಲಿಖಿತ್ ಮೇ ಸೆ ಸ್ತ್ರೀಲಿಂಗ ಶಬ್ದ ಹೈ. ಸ್ತ್ರೀಲಿಂಗ ಯಾವುದು ಇದರಲ್ಲಿ? ಬೇಟಿ ಅಂತಕ್ಕಂಥದ್ದು. ಮಾಲಿ ಅಂದರೆ ಕೆಲಸ ಮಾಡ್ತಕ್ಕಂಥ, ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲ ಮಾಲಿ. ಕವಿ ಅಂದರೆ ಕವಿಯವರು, ಭಾಯಿ ಅಂದರೆ ಇವೆಲ್ಲವೂ ಕೂಡ ಈ ಕಾರದಲ್ಲೇ ಆಗಿದ್ದಾವೆ. ಆದರೆ ರೈಟ್ ಆನ್ಸರ್ ಯಾವುದು? ಬೇಟಿ, ಮಗಳು. ಕರ್ ಕಮಲ್ ಶಬ್ದ ಮೇ ಸಮಾಸ ಹೈ. ಯಾವ ಸಮಾಸ ಇಲ್ಲಿದೆ ಅಂತಕ್ಕಂಥದ್ದು ನೋಡಿದರೆ, ನೋಡಿದ ತಕ್ಷಣವೇ ಕಮಲಕ್ಕೆ ಸಮಾನ್ ಕರ್ ಅಂದರೆ ಕೈ ಕಮಲದ ಥರ ಇದೆ ಅಂತಕ್ಕಂಥದ್ದು ಕರ್ಮಧಾರಾಯ ಸಮಾಸ. ಆಜ್ ಕಾ ಯುಗ್ ಇಂಟರ್ನೆಟ್ ಯುಗ್ ಹೈ, ಇದು ಡಿ ಅಂತಕ್ಕಂತಹ ಇದು ಉಚಿತವಾದಂತಹ ಕಾರಕ.
ಆ ಕಾರಕ ಚಿಹ್ನೆಯನ್ನು ಬರೆದ ಮೇಲೆ ಕೊನೆಯ ಈ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಎಮ್ ಸಿ ಕ್ಯೂಗಳಲ್ಲಿ ಕೊನೆಯ ಪ್ರಶ್ನೆ ಇಲ್ಲಿ ಯಾವ ಒಂದು ವಿರಾಮ ಚಿಹ್ನೆ ಇದೆ ಅಂತಕ್ಕಂಥದ್ದು ಕೇಳಿದರೆ ಯಾವುದಿದೆ? ಆಪ್ಕಿ ಚಪ್ಪಲೆ ಕೊಯ್ ಪಹನ್ ಗಯಾ ಯಾವುದಿದೆ ಇಲ್ಲಿ? ಇಲ್ಲಿ ಪ್ರಶ್ನೆ ಚಿಹ್ನೆ ಇದೆ. ನೆಕ್ಸ್ಟ್ ಅನುರೂಪತೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿದ್ದಾವೆ ನಾಲ್ಕು ಅಂಕಗಳಿಗೋಸ್ಕರ. ನಾವು ಗಿಲ್ಲು ಕಾ ಪ್ರಿಯಲತ್ ಗಿಲ್ಲು ಕಿ ಪ್ರಿಯಲತಾ ಸೋಂಜುಹಿ, ಯಾಕಂದರೆ ಎಲ್ಲಿ ಯಾವಾಗಲೂ ಕೂಡ ಗಿಲ್ಲು ಅಲ್ಲೇ ಹೋಗಿ ಇರ್ತಾ ಇತ್ತು. ಗಿಲ್ಲು ಕಾ ಪ್ರಿಯ ಖಾದ್ಯ ಇಲ್ಲಿ ಕಾಜು ಅಂತಕ್ಕಂಥದ್ದನ್ನು ಬರೀಬೇಕು. ನೆಕ್ಸ್ಟ್ ಈಗ ಒಂಬತ್ತು ಅಂತ ಬರೆದು ಕಾಜು ಅಂತ ಬರೀಬೇಕಷ್ಟೇ. ಆನ್ಸರ್ ಶೀಟಲ್ಲಿ ನಾವು ಇದನ್ನೆಲ್ಲ ಕತೆ ಬರೀಬೇಕಾದ ಅವಶ್ಯಕತೆ ಇಲ್ಲ. ಹತ್ತನೇ ಪ್ರಶ್ನೆ ಯಾವುದು? ಆಧುನಿಕ ಮನು ಮಾನವಕ ವಿಶ್ಲೇಷಣೆ ಅಭಿನವ್ ಮನುಷ್ಯ. ಅಭಿನವ್ ಮನುಷ್ಯ ಅನ್ನೋ ಪದ್ಯದಲ್ಲಿ ಆಧುನಿಕ ಮಾನವನ ವಿಶ್ಲೇಷಣೆಯನ್ನು ಮಾಡಿದರೆ ಬೇಯಿಮಾನಿ ಪರ್ ವ್ಯಂಗ್ಯ. ಬೇಯಿಮಾನಿ ಅಂದರೆ ಅಪ್ರಾಮಾಣಿಕತೆ ಬಗ್ಗೆ ವ್ಯಂಗ್ಯ ಮಾಡಿರ್ತಕ್ಕಂಥ ರಚನೆ ಯಾವುದು ಅಂತ ಕೇಳಿದರೆ ಯಾವುದದು? ಇಮಾನ್ದಾರೋಂಕೆ ಸಮ್ಮೇಳನ್ ಮೇ, ಇಮಾನ್ದಾರೋಂಕೆ ಇಮಾನ್ದಾರೋಂಕೆ ಸಮ್ಮೇಳನ್ ಮೇ, ಇದನ್ನು ನಾವು ಬರೀಬೇಕಾಗುತ್ತೆ. ಜೋಗ್ ಜಲ್ಪ ಜಲಪ್ರಪಾತ್ ಕಾವೇರಿ ನದಿ. ಜೋಗ್ ಅಂತಕ್ಕಂಥದ್ದು ಒಂದು ಜಲಪಾತವಾದರೆ ಕಾವೇರಿ ಅಂತಕ್ಕಂಥದ್ದು ಏನಂತ ಕೇಳಿದರೆ ನಾವು ನದಿ ಅಂತಕ್ಕಂಥದ್ದು ಬರೆಯೋಣಂತೆ. ನ್ಯಾಯಕ ಪ್ರತೀಕ ಪತಾಕ, ಜ್ಞಾನಕ ಪ್ರತೀಕ ದೀಪ್. ದೀಪ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಜ್ಞಾನ ದೀಪು, ನ್ಯಾಯ ಪತಾಕ, ಈ ಥರದ್ದು ನಾವು ನೋಡಿದ್ವಲ್ಲ, ಅದು ಜ್ಞಾನಕ್ಕೆ ಪ್ರತೀಕ ದೀಪ ಆದರೆ ನ್ಯಾಯಕ್ಕೆ ಪ್ರತೀಕ ಯಾವುದು? ಪತಾಕೆ. ಏನು ಮಾತೃಭೂಮಿಯ ಕೈಯಲ್ಲಿರ್ತಕ್ಕಂಥ ಆ ಒಂದು ನ್ಯಾಯದ ಒಂದು ಬಾವುಟದ ಬಗ್ಗೆ ಇಲ್ಲಿ ಪ್ರಸ್ತಾಪ ಇದೆ. ಮೂರನೇ ಒಂದು ಮೇನ್ ನಾವು ನೋಡೋದಾದರೆ ಒಂದೊಂದು ವಾಕ್ಯದಲ್ಲಿ, ಸಂಪೂರ್ಣ ವಾಕ್ಯದಲ್ಲಿ ನಾವೇನು ಮಾಡಬೇಕು? ಉತ್ತರವನ್ನು ಬರೀಬೇಕು. ವರ್ಡ್ಸ್ ಬರೀಬಾರ್ದು. ನಾಲ್ಕು ಕ್ವಶನ್ಸ್ ಇರ್ತವೆ. ಬೇಗ ಬೇಗ ನಾವು ಈ ಒಂದು ಆನ್ಸರ್ಗಳನ್ನ ನೋಡ್ತಾ ಹೋಗೋಣಂತೆ. ಲೇಖಕ್ ಪಹನ್ನೆ ಕೆ ಕಪಡೆ ಸಿರಾಹನೆ ದಬಾಕರ್ ಕ್ಯೌ ಸೋಯೆ. ಇದು ಇಮಾನ್ದಾರೋಂ ಕೆ ಸಮ್ಮೇಳನ ಮೇ ಪಾಠದಿಂದ ಬಂದಿರತಕ್ಕಂಥ ಎರಡನೇ ಪ್ರಶ್ನೆ ನೋಡ್ರಿ. ಅಲ್ಲೊಂದು ಪ್ರಶ್ನೆ ಇತ್ತು, ಇಲ್ಲೊಂದು ಪ್ರಶ್ನೆ ಇದೆ. ಕ್ಯೋಂಕಿ ಚೋರಿ ಹೋನೆ ಕೆ ಡರ್ ಸೆ ಲೇಖಕ್ ನೆ ಅಪ್ನೆ ಪಹನೆ ಕೆ ಕಪಡೆ ಸಿರಾಹನೆ ದಬಾಕರ್ ಸೋಯೆ ಅಂತಕ್ಕಂಥದ್ದನ್ನು ಬರೀಬೇಕು. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ಏನು? ಸಾಧುರಾಮ್ ಕೋ ಕಿಸ್ ಕಾರಣ अस्पताल में भर्ती होना पड़ा? चलती हुई बस से गिरकर घायल हो चुका था, इसलिए साधुराम को अस्पताल में भर्ती होना पड़ा ಅಂತಕ್ಕಂಥದ್ದು ಬರೀಬೇಕು. ಹದಿನೈದನೇ ಪ್ರಶ್ನೆ, ದಿನಕರ್ ಜಿ ಕೆ ಅನುಸಾರ ಆಧುನಿಕ ದುನಿಯಾ ಕೈಸಿ ಹೇ? ಆಧುನಿಕ ದುನಿಯಾ ಕೈಸಿ ಹೇ ಅಂದರೆ ವಿಚಿತ್ರ ಅವರು ನವೀನ್ ಹೇ. ಇದನ್ನು ನಾವು ಬರೀಬೇಕು. ವಿಚಿತ್ರ ಅವರು ನವೀನ್, ಈ ಒಂದು ಹೊಸ ಪ್ರಪಂಚ ಹೇಗಿದೆ, ವಿಚಿತ್ರವಾಗಿದೆ, ಹಾಗೆ ಇದು ಹೊಸದಾಗೂ ಕೂಡ ಇದೆ. ಕೃಷ್ಣ ಕಿ ಶಿಕಾಯತ್ ಕಿಸ್ಕೆ ಪ್ರತಿ ಹೇ. ಇಲ್ಲಿ ಕಿಸ್ಕೆ ಅನ್ನೋ ಜಾಗದಲ್ಲಿ ನಾವೇನು ಮಾಡಬೇಕು? ಸೆಂಟೆನ್ಸಲ್ಲಿ ಬರೆಯಬೇಕಾದ್ರಿಂದ ಬಲರಾಮ್ ಕೆ ಪ್ರತಿ ಅಂತಕ್ಕಂಥದ್ದನ್ನು ನಾವು ಬರೆಯೋಣಂತೆ.
ನೆಕ್ಸ್ಟ್ ನಾಲ್ಕನೇ ಮೇನಿಗೆ ಬಂದಿದ್ದೀವಿ ನೋಡ್ರಿ. ಎಷ್ಟು ಈಸಿ ಇದೆ question paper, model question paper ಆಗಲಿ, ನಾಳೆ question paper ಹೀಗೆ ಇರುತ್ತೆ, ಇದಕ್ಕಿಂತ ಈಸಿ ಇರುತ್ತೆ. ಅದರ ಬಗ್ಗೆನೂ ಜಾಸ್ತಿ ಚಿಂತೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಹದಿನಾರಕ್ಕ ಅಂಕ ಹದಿನಾರು ಅಂಕಗಳಿಗೆ ಎಂಟು ಪ್ರಶ್ನೆಗಳು, ಪ್ರತಿ ಪ್ರಶ್ನೆ ಎರಡು ಅಂಕಗಳಿಗೆ. ದುಕಾನ್ದಾರ್ನೇ ಲೇಖಕ್ ಸೆ ಕ್ಯಾ ಕಹಾ, ಅಂಗಡಿಯವನು, ಸೇಬೆ ಹಣ್ಣಿನ ಅಂಗಡಿಯವನು, ಕಾಶ್ಮೀರಿ ಸೇಬ್ ಪಾಠದ ಪ್ರಶ್ನೆ ಇದು. ಏನಂತ ಹೇಳಿದ್ರು ಅಂದರೆ, ಬಡೆ ಮಜೆದಾರ್ ಸೇಬ್ ಆಯೇ ಹೈ ಖಾಸ್ ಕಾಶ್ಮೀರ್ಕೆ, ಆಪ್ ಖಾಯಿಯೇ ತೋ ಆಪ್ ಲೇ ಜಾಯಿಯೇ ತೋ ತಬಿಯತ್ ಖುಷ್ ಹೋ ಜಾಯಿಗೆ ಅಂತ ಏನೋ ಹೇಳ್ತಾನಲ್ಲ, ಅದನ್ನು ನಾವಿಲ್ಲಿ ಬರಿಬೇಕು. ಹದಿನೆಂಟನೇ ಪ್ರಶ್ನೆ, ಆದಿವಾಸಿ ದೋಸ್ತೋಂ ಕೋ ಮಕಾನ್ ಬನಾನೆ ಕೆ ಬಾರೆ ಮೇ ಹಾತಿ ಕ್ಯಾ ಕಹತಾ ಹೈ. ನಾಲ್ಕು ಪ್ರಾಣಿಗಳು ನಾಲ್ಕು ಥರದಲ್ಲಿ ಹೇಳ್ತವೆ. ಅದರಲ್ಲಿ ಮೊದಲಿಗೆ ಸಿಗ್ತಕ್ಕಂಥದ್ದು ಹಾತಿ. ಹಾತಿ ಅಂದರೆ ಆನೆ. ಆನೆ ಏನು ಹೇಳುತ್ತೆ, ನನ್ನ ಕಾಲುಗಳನ್ನು ಕಂಬಗಳನ್ನಾಗಿ ಮಾಡಿ ನೀವು ಮನೆ ಕಟ್ಟೋದನ್ನು ಶುರು ಮಾಡ್ರಿ ಅಂತ ಹೇಳುತ್ತಲ್ವ, ಅದನ್ನು ಆ ರೀತಿಯಲ್ಲಿ ನಾವು ಬರಿಬೇಕು. ಧೀರಜ್ ಸಕ್ಸೇನಾ ಬುದ್ಧಿಮಾನ್ ರೋಬೋಟ್ ಕ್ಯೂ ಚಾಹತೆ ಥೇ, ಕ್ಯೋಂಕಿ वो अपने कामकाज के साथ साथ अपने नाती पोतों के होमवर्क भी कराना था, इसलिए धीरज सक्सेना ने बुद्धिमान रोबोट चाहते थे. ರೋಬೋಟ್ ಪಾಠದ ಎರಡನೇ ಪ್ರಶ್ನೆ ಇದು ಕೂಡ. ಅಂದರೆ ಅಲ್ಲಿಗೆ ಮೂರು ಅಂಕದ ಪ್ರಶ್ನೆ ಮುಗೀತು. ಈ ಒಂದು ರೋಬೋಟಿಂದ ಒಂದು ಎರಡು ಅಂಕಕ್ಕೆ, ಒಂದು ಮೂರು ಅಂಕಕ್ಕೆ ಬಂದು, ಒಂದು ಅಂಕಕ್ಕೊಂದು ಎರಡು ಅಂಕಕ್ಕೊಂದು ಬಂದಿದೆ ನೋಡ್ರಿ. ಬಾಲ್ ಶಕ್ತಿ ಕಿ ಟೋಲಿ ಗಾಂವ್ ಕಿ ಸಫಾಯಿ ಕೆ ಲಿಯೇ ಕ್ಯಾ ಕಾಮ್ ಕರ್ತೆ ಹೈ. ಇದು ಬಾಲ್ ಶಕ್ತಿಯ ಈಗ ಈಗ ತಾನೇ ಆಗಿರ್ತಕ್ಕಂಥ ಪಾಠ, ಅಥವಾ ಕೆಲವು ಶಾಲೆಗಳಲ್ಲಿ ಈಗ ಆಗ್ತಾ ಇರ್ಬೋದು ಇದು ಪಾಠ. ಅವರು ಆ ಟೋಲಿ ಅಂದರೆ ಗುಂಪು, ಆ ಆ ತಂಡದವರು ಊರಿನ ಕ್ಲೀನ್ನೆಸ್ಗೋಸ್ಕರ ಏನೇನು ಕೆಲಸ ಮಾಡ್ತಾರೆ ಅದನ್ನೆಲ್ಲವನ್ನು ಕೂಡ ಬರೀಬೇಕು. ಅವರು ಅಲ್ಲಿ ಚರಂಡಿಗಳಿಗೋಸ್ಕರ ಆ ದಾರಿಯಲ್ಲಿರ್ತಕ್ಕಂಥ ಗುಂಡಿಗಳನ್ನು ಮುಚ್ಚೋದಾಗಲಿ, ಚ ಕಸ ಹಾಕೋದಕ್ಕೊಂದು ಸಪ್ರೇಟ್ ಪ್ಲೇಸ್ ಮಾಡಿರೋದಾಗಲಿ, ಅವೆಲ್ಲವೂ ಕೂಡ ಮಾಡಬೇಕು. ವಿತ್ ಆನ್ಸರ್ ಕೂಡ ನಾವು ಇದನ್ನು ಚರ್ಚೆ ಮಾಡೋಣಂತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇಪ್ಪತ್ತೊಂದನೇ ಪ್ರಶ್ನೆ, ಅಭಿನವ ಮನುಷ್ಯ ಪ್ರಕೃತಿಗೆ ಹರ್ ತತ್ವ ಪರ್ ವಿಜಯ್ ಬನ್ಕರ್ ಆಸೀನ್ ಹೈ. ಇದು ಕೂಡ ಅಭಿನವ ಮನುಷ್ಯ, ಇದು ಕೂಡ ಎರಡನೇ ಪ್ರಶ್ನೆ, ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ ಕೇಳಿದ್ದಾರೆ ಇಲ್ಲಿ. ಪ್ರಕೃತಿಯ ಪ್ರತಿ ತತ್ವದ ಮೇಲೂ ಕೂಡ ವಿಜಯಿಯಾಗಿ ಕುತ್ಕೊಂಡಿದ್ದಾನೆ ಮನುಷ್ಯ ಇವತ್ತು, ಆಧುನಿಕ ಮನುಷ್ಯ ಅಂತ ರಾಮಧಾರಿ ಸಿಂಗ್ ದಿನಕರ್ಜಿ ಹೇಳಿದರೆ ಅದರ ಬಗ್ಗೆ ನಾವು ಹೇಳಬೇಕು. ಯಾವ ರೀತಿ ಗಾಳಿ, ನೀರು, ಹವೆ ಇವನ್ನೆಲ್ಲವನ್ನು ಕೂಡ ತನ್ನ ಒಂದು ಮುಷ್ಟಿಯಲ್ಲಿ, ಕಪಿ ಮುಷ್ಟಿಯಲ್ಲಿ ಮನುಷ್ಯ ಇಟ್ಕೊಂಡಿದ್ದಾನೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ವಿವರಿಸಿ ಹೇಳಬೇಕು. ಯಶೋಧ ಕೃಷ್ಣಕ್ಕೂ ಕಿಸ್ ಪ್ರಕಾರ ಸಾಂತ್ವನ ದೇತಿ ಹೇ. ಬಲರಾಮ ಬಿಡಪ್ಪ, ಅವನು ಹಾಗೇನೆ, ಅವನು ಹುಟ್ಟಿನಿಂದ ಈ ಥರ ಚುಗಲ್ಖೋರ್ ಹೇ ಅಂತ ಹೇಳಿ ಯಶೋದೆ ಕೃಷ್ಣನನ್ನು ನಾನೇ ನಿನ್ನ ತಾಯಿ, ನಾನು ಈ ಗೋಧನ್ ಕಿ ಕಸಂ ಖಾಕರ್ ಕೈತಿ ಹೂಂ, ಮೈ ತುಮಾರಿ ಮಾತಾ ಹೂಂ, ಅವ್ರು ತುಮ್ಹಿ ಮೇರೆ ಪುತ್ರ ಹೋ ಅಂತ ಹೇಳ್ಬಿಟ್ಟು ಸಾಂತ್ವನ ಹೇಳ್ತಾಳಲ್ಲ, ಅವನಿಗೆ ಸಮಾಧಾನ ಮಾಡ್ತಾಳಲ್ಲ ಕೃಷ್ಣನಿಗೆ, ಅದನ್ನಿಲ್ಲಿ ಬರಿಬೇಕು. ಸೌರಮಂಡಲ ಮೇ ಶನಿ ಗ್ರಹಕ್ಕ ಕ್ಯಾ ಸ್ಥಾನ ಹೈ. ಸೌರಮಂಡಲದಲ್ಲಿ ಶನಿಯ ಒಂದು ಸ್ಥಾನ ಯಾವುದು ಅಂತಕ್ಕಂಥದ್ದನ್ನು ಬರೀಬೇಕು. ಅದೇ ಪಾಠದಿಂದ ಇನ್ನೊಂದು ಪ್ರಶ್ನೆ ಕೇಳಿದರೆ, ಸೌರಮಂಡಲಕ ಶನಿ ಸೌರಮಂಡಲಕ ಸಬ್ಸೆ ಸುಂದರ ಗ್ರಹ ಕೈಸೆ, ಅದು ವಲಯಗಳಿರ್ತಕ್ಕಂಥದ್ದು, ಆ ಬಳೆ ಏನಿದೆಯೋ ಅದು, ಇವೆಲ್ಲ ಕಾರಣದಿಂದ ಸೌರಮಂಡಲದ ಅತ್ಯಂತ ಸುಂದರ ಗ್ರಹ ಶನಿ ಅಂತಕ್ಕಂಥದ್ದು ನಾವಿಲ್ಲಿ ನಿರೂಪಿಸಬೇಕು.
ನೆಕ್ಸ್ಟ್ ಇವೆರಡೂ ಕೂಡ ಶನಿ ಸಬ್ಸೆ ಸುಂದರ ಗ್ರಹದಿಂದ ಬರ್ತವೆ. ಇದು ಒಂದು ಸತ್ಯಿಕ ಮಹಿಮಾದಿಂದ, ಇನ್ನೊಂದು ನಾಗರಿಕ ಕರ್ತವ್ಯದಿಂದ, ಇವೆರಡು ಬೇರೆ ಬೇರೆ ಪಾಠದಿಂದ ಬರ್ತವೆ. ಹಾಗಾಗಿ ನಾವು ಪೂರಕ ವಾಚನಲ್ಲಿ ಬರ್ತಕ್ಕಂತಹ ಮೂರು ಪಾಠಗಳಲ್ಲಿ ಅಟ್ಲೀಸ್ಟ್ ಎರಡು ಪಾಠಗಳನ್ನು ಕಂಪಲ್ಸರಿ ಓದ್ಕೋಬೇಕು. ಅವೆರಡೂ ಕೂಡ ಯಾವುದಾಗಿರಬೇಕು, ಒಂದಂತೂ ಶನಿ ಸಬ್ಸೆ ಸುಂದರ ಗ್ರಹ ಅಂತೂ ಕಂಪಲ್ಸರಿ ಓದಲೇಬೇಕು ನಾವು. ಆದರೆ ಇವೆರಡು ಪಾಠಗಳಿದಾವಲ್ಲ, ಇವೆರಡರಲ್ಲಿ ಒಂದಂತೂ ನಾವು ಕಂಪಲ್ಸರಿ ಓದ್ಕೋಬೇಕು. ಸತ್ಯ ಕಿ ಶಕ್ತಿ ಕೆ ಬಾರೆ ಮೇ ಗಾಂಧೀಜಿ ಕಾ ಕಥನ್ ಕ್ಯಾ ಹೈ? ಆ ಗಾಂಧೀಜಿ ಸತ್ಯದ ಬಗ್ಗೆ ಏನು ಹೇಳ್ತಾರೆ? ಗಾ ಸತ್ಯಕ್ಕೂ ವಿಶಾಲ ವೃಕ್ಷ ಜೈಸಾ ಹೈ, ಜಿಸ್ಕಾ ಜಿಸ್ ಜಿತ್ನಾ ಭಿ ಆದರ್ ಕಿಯಾ ಜಾಯ್ ಉತ್ನೆ ಫಲ್ ಲಗ್ತೆ ಅಂತ ಏನೋ ಹೇಳಿದಾರಲ್ವ, ಅದನ್ನು ನಾವಿಲ್ಲಿ ಇಲ್ಲಿ ವಿಸ್ತಾರವಾಗಿ ಬರೀಬೇಕು. ಪ್ರಾಕೃತಿಕ ಸಂಸಾಧನಕ್ಕೆ ಸಂರಕ್ಷಣಕ್ಕೆ ಬಾರೆ ಮೇ ಸಲ್ಮಾ ಕ್ಯಾ ಕಹತಿ ಹೇ ಅಂದರೆ ನಾಗರಿಕ ಕರ್ತವ್ಯಗಳ ಬಗ್ಗೆ ಬಗ್ಗೆ ಮಾತಾಡಬೇಕಾದ್ರೆ ಸಲ್ಮಾ ಏನು ಹೇಳ್ತಾಳೆ, ಪ್ರಕೃತಿಯ ಸಂಪತ್ತನ್ನು ನಾವು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಕೂಡ ನಾವು ಒಬ್ಬ ನಾಗರಿಕನಾಗಿ ಅದು ಸಂವಿಧಾನದತ್ತ ಕರ್ತವ್ಯ ಕೂಡ ಹೌದು. ಆ ಮಾತನ್ನು ಹೇಳ್ತಾರಲ್ಲ, ಅದನ್ನು ನಾವಿಲ್ಲಿ ಬರಿಬೇಕು. ಕ್ವಶನಲ್ಲೇ ಆನ್ಸರ್ ಇದೆ ನೋಡ್ರಿ, ಈಸಿಯಾಗಿ ನಾವು ಇದನ್ನು ಬರಿಬಹುದು. ಈಗ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು ಇಪ್ಪತ್ತೊಂಬತ್ತು ಅಂಕಗಳಿಗೋಸ್ಕರ ಮೂರ್ನಾಲ್ಕು ವಾಕ್ಯದಲ್ಲಿ ನಾವು ಉತ್ತರ ಬರೀಬೇಕು. ಲೇಖಿಕಾನೇ ಗಿಲ್ಲುಕ್ಕೆ ಪ್ರಾಣ್ ಕೈಸೆ ಬಚಾಯೆ. ಲೇಖಿಕ ನಾವು ಏನನ್ನ ಸ್ಕೋರ್ ಮಾಡೋದಾದರೆ ಇದೇ ಮೇನಲ್ಲೇ ಮಾಡಬೇಕು. ತುಂಬ ಈಸಿಯಾದಂಥ ಪ್ರಶ್ನೆ. ಗಿಲ್ಲುವಿನ ಪ್ರಾಣವನ್ನು ಆ ಕಾಗೆಗಳ ಕೈಯಿಂದ ಹೇಗೆ ರಕ್ಷಣೆ ಮಾಡ್ತಾರೆ? ಹೋಲೇಸಿ ಉಠಾಕರ್ ಲಾಯೆ ಉನ್ಕೆ ಮರ್ಹಂ ಪಟ್ಟಿ ಲಗಾಯಿ ಅಂದರೆ ಏನು ಏನು ಹೇಳ್ತಾರೆ ಅದನ್ನು, ಪೆನ್ಸಿಲಿನ್ ಕಿ ಮರ್ಹಂ ಲಗಾಯಿ, ಅವೆಲ್ಲವೂ ಕೂಡ ಇಲ್ಲಿ ಬರೀಬೇಕು. ಅಹ್ಮದ್ ಜಲಾಲುದ್ದೀನ್ ಕಾ ಪರಿಚಯ ದೀಜಿಯೇ. ಜಲಾಲುದ್ದೀನ್ ಅವರು ಆ ಏರಿಯಾದಲ್ಲಿ ಇರ್ತಕ್ಕಂತಹ ಓದು ಬರಹ ಗೊತ್ತಿರ್ತಕ್ಕಂತಹ ಏಕೈಕ ಮತ್ತು ನಮ್ಮ ಅಬ್ದುಲ್ ಕಲಾಂ ಅವರ ಪರಮ ಮಿತ್ರರಾಗಿದ್ದರು, ಜೊತೆಗೆ ಅವ್ರ ಭಾವ ಕೂಡ ಆಗಿದ್ದರು. ಅವರೆಲ್ಲದ್ರ ಬಗ್ಗೆ ಅವರು ಆ ಏರಿಯಾದಲ್ಲಿ ಇಂಗ್ಲೀಷನ್ನು ಓದಿ ತಿಳ್ಕೊಂಡಿರ್ತಕ್ಕಂಥ ಅವರು ಅವರೊಬ್ಬರೇ ಆಗಿದ್ದರು. ಇದನ್ನು ಏನೇನು ವಿವರಣೆಗಳಿದಾವೋ ಪಾಠದಲ್ಲಿ ಅವೆಲ್ಲವನ್ನು ಕೂಡ ನಾವು ಇಲ್ಲಿ ಬರೀಬೇಕು. ಜೈನುಲಾಬ್ದೀನ್ ಮತ್ತು ಜಲಾಲುದ್ದೀನ್ ಬಗ್ಗೆ ನಾವು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಜೈನುಲಾಬ್ದೀನ್ ಅಂದ್ರೆ ಅನ್ನೋದು ಹೆಸರು ಕಲಾಂಜಿ ಅವರ ತಂದೆಯವರ ಹೆಸರು, ಇದು ಅವರ ಭಾವ ಕಮ್ ಅವರ ಫ್ರೆಂಡ್ ಹೆಸರು. ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೈ ಕೈಸೆ ಸ್ಪಷ್ಟ ಕೀಜಿಯೇ. ಇದನ್ನಂತೂ ನಾಲ್ಕು ಅಂಕ ಕೇಳ್ತಾ ಇದ್ರು. ಇಲ್ಲಿ ಈ ಒಂದು question ಪೇಪರಲ್ಲಿ model question paper ಮೂರು ಅಂಕ ಕೇಳಿದರೆ ಬಸಂತ್ ಒಬ್ಬ ಪ್ರಾಮಾಣಿಕ ಹುಡುಗ ಹೇಗೆ ಹೇಗೆ ಅಂದರೆ ಅವನು ಸ್ವಾಭಿಮಾನಿಯಾಗಿದ್ದ, ತನ್ನ ದುಡಿಮೆಯ ದುಡ್ಡನ್ನು ತಮ್ಮ ದುಡಿಮೆಯಿಂದ ದುಡಿದಿರೋದನ್ನು ತಿನ್ನಬೇಕು ಅಂತ ಅಂದ್ಕೊಳ್ತಾ ಇದ್ದ. ಮತ್ತು ರಾಜ್ಕಿಶೋರ್ ಅವರು ಕೊಟ್ಟಿರ್ತಕ್ಕಂಥ ಹಣವನ್ನು ತಿರಸ್ಕರಿಸ್ದ, ಯಾಕಂದರೆ ಅದು ಭಿಕ್ಷೆ ಥರ ಕಾಣಿಸ್ತಾ ಇತ್ತು. ಈ ಎಲ್ಲ ವಿವರಣೆಗಳನ್ನು ನಾವು ಕೂಡ ಕೊಡಬೇಕು. ಮಹಿಳಾ ಕಿ ಸಾಹಸಗಾಥಾ ಪಾಠ ಸೆ ಕ್ಯಾ ಸಂದೇಶ ಮಿಲ್ತಾ ಹೈ ಬತಾಯಿಯೇ. ನೋಡಿರಿ, ಮಹಿಳಾ ಸಹ ಮಹಿಳಾ ಕಿ ಸಾಹಸಗಾಥಾ ಏನು ಆ ಪಾಠ ಇದೆಯೋ ಅದರ ಒಂದು ಸಂದೇಶ ಏನಿದೆ ಅಂದರೆ, ಹೆಣ್ಮಗಳಾಗಿ ನಾನು ಒಂದು ಕಡೆ ಅಷ್ಟೇ ಇರಬಾರ್ದು ಅಂತೇಳ್ಬಿಟ್ಟು ಏನು ಬಚೇಂದ್ರಿ ಪಾಲ್ ಅವರು ನಮಗೆ ಸಂದೇಶವನ್ನು ಕೊಟ್ಟಿರ್ತಾರೋ ಅವೆಲ್ಲವನ್ನು ಕೂಡ ನಾವು ಬರಿಬೇಕು. ಪಾಠದ ಆಶಯವನ್ನು ನಾವು ಇಲ್ಲಿ ಬರೆದ್ರೂ ಕೂಡ ಆ ಪಾಠದ ಸಂದೇಶ ಆಗುತ್ತೆ.
ನೆಕ್ಸ್ಟ್, कर्नाटक की शिल्पकला और वास्तुकला अद्भुत है, इस कथन का समर्थन कीजिए. ನೋಡ್ರಿ, ಇದು ಕೂಡ ನಾಲ್ಕು ಅಂಕಕ್ಕೆ ಕೇಳ್ತಾರೆ ಅಂತ ಅಂದ್ಕೊಂಡಿದ್ವಿ. ಇದನ್ನು ಕೂಡ ಏನು ಮಾಡಿದ್ದಾರೆ, ಇಲ್ಲಿ ಮೂರು ಅಂಕಕ್ಕೆ ಕೇಳಿದ್ದಾರೆ. ಕರ್ನಾಟಕದ ಶಿಲ್ಪಕಲೆ ಮತ್ತು ವಾಸ್ತುಕಲೆ ಬಗ್ಗೆ ನಾವೇನು ಮಾಡಬೇಕು ತಿಳ್ಕೊಂಡಿದ್ದೀವಲ್ವಾ, ಅದನ್ನೆಲ್ಲ ಒಂದು ಸೋಮನಾಥಪುರ, ಬೇಲೂರು, ಹಳೇಬೀಡು ಮತ್ತು ವಿಜಯಪುರ ಇಲ್ಲಿರ್ತಕ್ಕಂಥ ಶಿಲೆಗಳ ಬಗ್ಗೆ ಮತ್ತು ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಬಗ್ಗೆ ಇವೆಲ್ಲವನ್ನು ಕೂಡ ನಾವಿಲ್ಲಿ ಬರೀಬೇಕಾಗುತ್ತೆ. ಮಾತೃಭೂಮಿಗೆ ಪ್ರಕೃತಿ ಸೌಂದರ್ಯಕ್ಕೆ ಬ ವರ್ಣನ್ ಕೀಜಿಯೇ. ಮಾತೃಭೂಮಿಗೆ ಪ್ರ ಪ್ರಕೃತಿ ಸೌಂದರ್ಯ ಇದು ಮೂರು ಅಂಕಕ್ಕೆ ಕೇಳಿದ್ದಾರೆ. ಆಲ್ರೆಡಿ ಒಂದು ಅಂಕಕ್ಕೆ ಅಲ್ಲೆಲ್ಲೋ ಕೇಳಿದರು, ಒಟ್ಟು ನಾಲ್ಕು ಅಂಕಕ್ಕೆ ಕೇಳ್ದಂಗೆ ಆಯ್ತು ನೋಡ್ರಿ ಮಾತೃಭೂಮಿಯಿಂದ. ಇಲ್ಲಿ ಅನುರೂಪತದಲ್ಲಿ ಒಂದು ಮಾರ್ಕ್ಸ್ ಕೇಳಿದ್ದಾರೆ, ಇಲ್ಲಿ ಮೂರು ಮಾರ್ಕ್ಸು, ನಾಲ್ಕು ಅಂಕಕ್ಕೆ ಕೇಳಿದ್ದಾರೆ. ಅಂದರೆ ಪ್ರಕೃತಿ ಸೌಂದರ್ಯಕ್ಕೆ ಬಾರೆ ಮೇಲೆ ಲಿಖಿ ಅಂದರೆ ತುಂಬ ಈಸಿಯಾಗಿ ನಾವು ಇದನ್ನು ಬರಿಬೋದಲ್ವಾ. ಮೊದಲನೇ ಪ್ಯಾರಾಗ್ರಾಫು ಅದನ್ನು ನಾವಿಲ್ಲಿ ಬರಿತೀವಿ. ಸಮಯ ಬಹುತ್ ಅನ್ಮೋಲ್ ಹೈ ಕವಿತಾ ಕಾ ಆಧಾರ್ ಪರ್ ಸ್ಪಷ್ಟ ಕೀಜಿಯೇ. ಸಮಯ ತುಂಬ ಅನ್ಮೋಲ್ ಅಂದರೆ ಅಮೂಲ್ಯವಾದಂಥದ್ದು. ಈ ಕವಿತೆಯ ಆಧಾರದ ಮೇಲೆ ನಾವೇನು ಬರೀಬೇಕು, ಇದನ್ನು ಬರಿತಾ ಹೋಗಬೇಕು. ಅದನ್ನು ಸಮಯದ ಬಗ್ಗೆನೇ ಒಂದೇ ಒಂದು ಆನ್ಸರ್ನ ನಾವು ನಮ್ಮ ಚಾನಲಲ್ಲಿ ಕೊಟ್ಟಿದ್ದೀವಿ. ಅದನ್ನು ನೀವು ಓದ್ಕೊಂಡು ಅರ್ಥ ಮಾಡ್ಕೊಂಡ್ರೆ ಈಸಿಯಾಗಿ ಅವ್ರು ಏನೇ question ಕೇಳಿ ಈ ಪಾಠದಿಂದ ನಾವು ಏನು ಮಾಡ್ಬೋದು, ಉತ್ತರವನ್ನು ಬರಿಬೋದು. ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿರಿ. ಇಲ್ಲಿ ಐ ಬಟನ್ನಲ್ಲಿ ಅದರ ಲಿಂಕ್ ಕೊಟ್ಟಿರ್ತೀವಿ ನೋಡ್ರಿ. ನಿಮ್ನಲಿಖಿತ ದೋಹೆ ಕಾ ಭಾವಾರ್ಥ ಅಪ್ನೆ ಶಬ್ದೋ ಮೇ ಲಿಖಿಯೇ. ಇದು ಕಂಪಲ್ಸರಿ ಬರ್ತಕ್ಕಂಥದ್ದು. ಐದು ದೋಹೆಗಳಲ್ಲಿ ಮೊದಲ, ಮೂರನೆಯ ಮತ್ತು ಐದನೆಯ ದೋಹೆ, ತುಳಸಿಕೆ ದೋಹೆಗಳಲ್ಲಿ ಈ ಮೂರು ದೋಹೆಗಳಲ್ಲಿ ಒಂದಂತೂ ಬಂದೇ ಬರುತ್ತೆ. ನಾವು ಹೇಗಾದರೂ ಇಲ್ಲಿ ಐದು ದೋಹೆಗಳನ್ನು ನೋಡ್ಕೊಳ್ಳೋಣ. ಫಸ್ಟು ಮೊದಲನೇದು ಮತ್ತು ಮೂರನೇದು ಮತ್ತು ಐದನೇದು, ಈ ದೋಹೆಗಳಂತೂ ಕಂಪಲ್ಸರಿ ಕಲ್ತಾದಮೇಲೆ ಉಳಿದ ಎರಡನೆಯ ಮತ್ತು ನಾಲ್ಕನೆಯ ದೋಹೆಗಳನ್ನು, ಎರಡನೆಯ ಮತ್ತು ನಾಲ್ಕನೇ ದೋಹೆಗಳನ್ನು ನಂತರ ನೋಡ್ಕೋಬೇಕು. ಫಸ್ಟ್ ಇವನ್ನು ನೋಡ್ಕೋಬೇಕು. ತುಂಬ ಈಸಿ. ದಯಾಧರ್ಮಕ ಮೂಲ ಹೈ ಪಾಪ ಮೂಲ ಅಭಿಮಾನ್ ತುಳಸಿ ದಯಾನ ಚಾಂಡಿಯೇ ಜಬ್ಲ ಘಟ್ ಮೇ ಪ್ರಾಣ್. ಎಷ್ಟು ಈಸಿ ಇದೆ ನೋಡ್ರಿ. इस दोहे को तुलसीदास जी ने लिखे हैं, उनके तुलसी के दोहे से इसे लिया गया है ಅಂತ ಬರೆದು, ತುಳಸಿ कहते हैं कि दया धर्म का मूल है, ಇದೇ ಆಸ್ it is ಬರೆದು ಬಿಡ್ರಿ. और अभिमान किसका मूल है, पाप का मूल है। तुलसी और भी कहते हैं कि दया को नहीं छोड़ना है या मत छोड़ना है जब तक हमारे घट में यानी शरीर में प्राण है। ಇಷ್ಟನ್ನು ಬರೆದ್ರು ಕೂಡ ನಿಮಗೆ ಈ ಮೂರಂಕಕ್ಕೆ ಮೂರಂಕ ಪಕ್ಕ ಬಂದೇ ಬರ್ತವೆ. ಇದನ್ನು ನೀವು ತಿಳ್ಕೊಬೋದು ನೋಡ್ರಿ. ಇದು ಕೂಡ ಕರ್ನಾಟಕ ಸಂಪದದಿಂದನೇ ಇನ್ನೊಂದು ಒಂದು ಎರಡು ಲೈನ್ ಕೇಳಿಬಿಟ್ಟು ಇದನ್ನು ಕನ್ನಡ ಅಥವಾ ಇಂಗ್ಲೀಷಲ್ಲಿ ಬರೀರಿ ಅಂತ ಕೇಳಿದರೆ, ಕರ್ನಾಟಕ ಮೇ ಕನ್ನಡ ಭಾಷಾ ಬೋಲಿ ಜಾತಿ ಹೇ ಔರ್ ಇಸ್ಕಿ ರಾಜಧಾನಿ ಬೆಂಗಳೂರು ಹೇ. ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನು ಹೇಳಲಾಗುತ್ತದೆ ಮತ್ತು ಇದರ ರಾಜಧಾನಿ ಅಂದರೆ ಈ ರಾಜ್ಯದ ರಾಜಧಾನಿ ಬೆಂಗಳೂರು. ಯಹಾಂ ದೇಶ ವಿದೇಶಕ್ಕೆ ಲೋಗ್ ಆಕರ್ ಬಸ್ ಗಯೇ ಹೇ. ಇಲ್ಲಿ ದೇಶ ವಿದೇಶದ ಜನ ಬಂದು ನೆಲೆಸಿದ್ದಾರೆ ಅಂತಕ್ಕಂಥದ್ದಷ್ಟೇ ಬರೆದ್ರೆ ನಮಗೆ ಮೂರಕ್ಕೆ ಮೂರು ಅಂಕ ಬಂದು ತಲುಪ್ತವೆ.
ನಾಲ್ಕು ಅಂಕದ ಎರಡು ಪ್ರಶ್ನೆಗಳು ಇರ್ತವೆ, ಐದು ಅಥವಾ ಆರು ವಾಕ್ಯದಲ್ಲಿ ನಾವು ಬರೀಬೇಕಾಗುತ್ತೆ. ಇಲ್ಲಿ ನೋಡ್ರಿ, ಇಂಟರ್ನೆಟ್ನ ಇದರಿಂದ ಕೇಳಿದರೆ ಎರಡು ಪ್ರಶ್ನೆಗಳು. ಸಮಾಜ ಕೆ ಲಿಯೆ ಇಂಟರ್ನೆಟ್ ಏಕ್ ಬಡಾ ವರದಾನ ಹೈ ಕೈಸೆ ಸ್ಪಷ್ಟ ಕೀಜಿಯೇ. ಅಂದರೆ ನಮ್ಮ ಸಮಾಜಕ್ಕೆ ಇಂಟರ್ನೆಟ್ ಅಂತಕ್ಕಂಥದ್ದು ಒಂದು ವರದಾನ ಹೇಗೆ ಅಂತಕ್ಕಂಥದ್ದು, ಶಾಪ ಅಲ್ಲ ವರದಾನ, ಅದು ಹೇಗೆ ಅಂತಕ್ಕಂಥದ್ದು ನಾವು ಸ್ಪಷ್ಟಗೊಳಿಸಬೇಕು. ಸೋಷಿಯಲ್ ನೆಟ್ವರ್ಕಿಗೆ ಕ್ರಾಂತಿಕಾರಿ ಖೋಜೆ ಕೈಸೆ ಅಂತಕ್ಕಂಥದ್ದನ್ನು ಈಗ ನಾವು ಇವೆರಡೂ ಪ್ರಶ್ನೆಗಳನ್ನು ಎಲ್ಲಿಂದ ಇದು ಮಾಡ್ಬೇಕಂದ್ರೆ, ನಾವು ಇಂಟರ್ನೆಟ್ ಬಗ್ಗೆ ಹೇಗಿದ್ದರೂ ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ಅವು question ಆನ್ಸರ್ನ ಒಂದು ಕಡೆ ಗುಡ್ಡೆ ಹಾಕಿ ಒಂದು ನಿಬಂಧ ಅಥವಾ ಪ್ರಬಂಧ ಅಥವಾ ಏನಂತಾರೆ ಎಸ್ಸೆಯನ್ನು ನಾವು ಕಲ್ತಿರ್ತೀವಿ, ಅಲ್ಲಿಂದನೇ ಈ ಎರಡೂ ಪ್ರಶ್ನೆಗಳಿಗೂ ನಾವು ಉತ್ತರ ಬರೀಬೇಕು. ನಾವು ಒಂದು ಪ್ರಶ್ನೆಗೆ ಅಷ್ಟೇ ಉತ್ತರ ಬರೀಬೇಕಲ್ವಾ. ಇದು ಈ ನಾಲ್ಕು ಅಂಕದ ಪ್ರಶ್ನೆಗಳು ಮುಖ್ಯವಾಗಿ ಯಾವ್ಯಾವುದರಿಂದ ಕೇಳ್ತಾರೆ? ಬಸಂತ್ ಕಿ ಸಚ್ಚಾಯಿಯಿಂದ ಕೇಳ್ಬೋದು, ಬಸಂತ್ ಕಿ ಸಚ್ಚಾಯಿಯಿಂದ ಕೇಳ್ಬೋದು. ಎರಡನೇದು ಕರ್ನಾಟಕ ಸಂಪದದಿಂದ ಕೇಳ್ಬೋದು, ಕರ್ನಾಟಕ ಸಂಪದದಿಂದ ಕೇಳ್ಬೋದು. ಮೂರನೇದು ಇಂಟರ್ನೆಟ್ ಕ್ರಾಂತಿಯಿಂದ ಕೇಳ್ಬೋದು. ಈ ಮೂರು ಪಾಠದಿಂದನೇ ಈ ಒಂದು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕೇಳೋದು. ಇಲ್ಲಿ ಆಪ್ಷನ್ಸ್ ಇರ್ತವೆ ಅಥವಾ ಅಂತ ಇರುತ್ತೆ, ಎರಡರಲ್ಲಿ ಒಂದನ್ನು ನಾವು ಬರೀಬೇಕಾಗುತ್ತೆ. ಇನ್ನು ಮೂವತ್ತೈದನೇ ಪ್ರಶ್ನೆ ನೀವು ಗೊತ್ತಿರೋ ಹಾಗೆ ಅಸಫಲತಾ ಏಕ್ ಚುನೌತಿ ಹೈ ಇಸೆ ಸ್ವೀಕಾರ ಕರೋ, ಕ್ಯಾ ಕಮಿ ರಹ ಗಯಿ ದೇಖೋ ಅವರು ಸುಧಾರ್ ಕರೋ, ಇವೆಲ್ಲವನ್ನು ಕೂಡ ನೀವು ಪದ್ಯ ಗೊತ್ತಿದೆ ನಿಮಗೆ, ಬರೀತೀರಾ. ನೀವು ಸಾಧ್ಯ ಆದರೆ ಕವಿಯ ಹೆಸರು ಕೂಡ ನೀವು ಬರೀಬಹುದು. ಇನ್ನು ಗದ್ಯಾಂಶವನ್ನು ಓದ್ಬಿಟ್ಟು ನಾವು ಇಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರ ಕ್ವಶನ್ಗಳಿಗೆ ಉತ್ತರಿಸ್ತಕ್ಕಂಥದ್ದು. ಅದು ನಾಳೆ ಬೇರೆ ಪ್ಯಾರಾಗ್ರಾಫ್ ಕೇಳ್ತಾರೆ, ಮತ್ತು ಬೇರೆ ಪ್ರಶ್ನೆಗಳಿರ್ತವೆ. ಇಲ್ಲೇ ಪ್ರಶ್ನೆಗಳು ಇಲ್ಲೇ ಉತ್ತರ ಇರುತ್ತೆ, ಇಲ್ಲಿ ನಾವು ಹುಡುಕಿ ಈಸಿಯಾಗಿ ನಾವು ಅದನ್ನು ಬರಿತೀವಿ. ಈಗ ಹನ್ನೆರಡು ಹದಿನೈದು ವಾಕ್ಯದಲ್ಲಿ ನಿಬಂಧ ಬರೀಬೇಕು ಅಂತ ಕೇಳಿದರೆ, ಒಂದು ಪರ್ಯಟನಕ ಮಹತ್ವ ಅಂದರೆ ಯಾತ್ರೆಯ, ಅಂದರೆ ನಾವು ಟೂರು ಪಿಕ್ನಿಕ್ ಅಂತ ಹೋಗ್ತೀವಲ್ಲ ಆ ಥರ ತಿರುಗಾಟದ ಒಂದು ಮಹತ್ವವನ್ನು ಕೇಳಿದರೆ ಅದರ ಪ್ರಸ್ತಾವನೆ, ಪರ್ಯಟನಕ ಅರ್ಥ, ಪರ್ಯಟನ ಸೆ ಲಾಭ, ಪರ್ಯಟನ ಏಕ್ ಶೌಕ್. ಅಂದರೆ ಯಾವ ಇದು ಪ್ರಸ್ತಾವನೆಯಲ್ಲಿ ನಾವು ನಾವೇನು ಪೀಠಿಕೆಯನ್ನು ಬರಿತೀವಿ, ಅರ್ಥವನ್ನು ಬರಿತೀವಿ, ಯಾತ್ರೆಯ ಅರ್ಥವನ್ನು, ಅದರಿಂದಾಗ ಲಾಭ ಬರಿತೀವಿ. ಅದೊಂದು ಪ್ಯಾಷನ್ನೇಟಾಗಿ ಜನ ಇವತ್ತು ತಿರುಗ್ತಿದ್ದಾರೆ, ಅದ್ರ ಬಗ್ಗೆ ನಾವು ಬರಿತೀವಿ. ಮತ್ತು ನಿಷ್ಕರ್ಷೆಯನ್ನು ಪ್ರಸ್ತಾವನೆಯಲ್ಲಿ ಏನು ಬರ್ತೀವಿ ಹೆಚ್ಚು ಕಡಿಮೆ ಅದನ್ನು ನಾವು ಉಪಸಂಹಾರದಲ್ಲಿ ಕೂಡ ಬರಿತೀವಿ. ನೋಡಿರಿ, ಕರ್ನಾಟಕ ಸಂಪದದಿಂದ ಮೂರು ಅಂಕಕ್ಕೊಂದು ಪ್ರಶ್ನೆ ಕೇಳಿದ್ರಲ್ವ, ಅದೇ ಪಾಠವನ್ನು ನಾವು ಬೇಸಾಗಿಟ್ಕೊಂಡು ಈ ಒಂದು ನಿಬಂಧಕ್ಕೂ ಕೂಡ ನಾವು ಉತ್ತರವನ್ನು ಬರೀಬಹುದು. ಹಾಗೆಯೇ ಸ್ವಚ್ಛ ಭಾರತ್ ಬಗ್ಗೆ ಕೇಳಿದರೆ ಈ ಮೂರು ನಿಬಂಧಗಳಲ್ಲಿ ಒಂದು ನಿಬಂಧವನ್ನು ನಾವೇನು ಮಾಡ್ಬೋದು, ಈಸಿಯಾಗಿ ಬರೆದು ಸಂಪೂರ್ಣ ನಾಲ್ಕು ಅಂಕಗಳನ್ನು ಪಡಿಬಹುದು. ಈಗ ಒಂದು ಚುಟ್ಟಿ ಪತ್ರ, ಎಷ್ಟು ದಿನ ಕೊಯ್ ಸಕಾರಣ ದೇತೆ ಹುಯೆ ಪ್ರಧಾನಾಚಾರ್ಯಕ್ಕೆ ನಮ್ಮ ಚುಟ್ಟಿ ಕೆ ಲಿಯೆ ಪ್ರಾರ್ಥನಾ ಪತ್ರ, ಎಷ್ಟು ದಿನ ಅಂತ ಏನು ಕೇಳಿಲ್ಲ, ಒಂದು ಪತ್ರವನ್ನು ಬರೀರಿ, ಯಾವುದಾದ್ರೂ ಒಂದು ಕಾರಣ, ಒಂದು ಸಕಾರಣ ಅಂತ ಕೇಳಿದರೆ ನೀವೇನು ಬೆಹನ್ ಕಿ ಶಾದಿ, ಬಾಹಿ ಕಿ ಶಾದಿ, ಏನಾದರೂ ಒಂದು ಒಂದು ಕಾರಣವನ್ನು ನೀವು ಒಂದು ಪತ್ರವನ್ನು ಇದು ಮಾಡಿದಿರಲ್ವ, ಪ್ರಾಕ್ಟೀಸ್ ಮಾಡಿದಿರಲ್ವ, ಆ ಪತ್ರವನ್ನು ಆ್ಯಸ್ it is ನಿಮ್ಮ ಪ್ರಧಾನಾಚಾರ್ಯರ ಹೆಸರಲ್ಲಿ ಬರೆದ್ರೆ ಇದು ಮುಗೀತು. ಇಲ್ಲಿಗೆ ನಿಮ್ಮ ಈ ಒಂದು ಪ್ರಥಮ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡ್ಕೊಂಡ್ವಿ. ಇದನ್ನು ವಿತ್ ಆನ್ಸರ್ ಈ ಸದ್ಯದಲ್ಲೇ ನಾವು ಅಪ್ಲೋಡ್ ಮಾಡೋರಿದ್ದೀವಿ.
ಈಗ ಇನ್ನೊಂದು question paper ಇದೆಯಲ್ಲ, ಅದನ್ನು ಕೂಡ ಚರ್ಚೆ ಮಾಡೋಣಂತೆ. ಹೀಗೆ ಸಾಲು ಸಾಲಾಗಿ ಈ ಒಂದು model paper ನ ಬೇಸಾಗಿ ಇಟ್ಕೊಂಡು ಇನ್ನೊಂದಷ್ಟು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ಮುಂದೆ ತರ್ತಕ್ಕಂಥ ಕೆಲಸವನ್ನು ನಿಮ್ಮದೇ ಆದಂತಹ Education Munnade ಚಾನಲ್ಲು ಮಾಡುತ್ತೆ. ಸ್ಟೇ ಕನೆಕ್ಟ್, ಕನೆಕ್ಟ್ ಆಗಿರಿ. ಮತ್ತು ಇವತ್ತೇ ನೀವು ಏನು ಮಾಡಿರಿ, ಈ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಕಾಲ ಕಾಲಕ್ಕೆ ನೋಟಿಫಿಕೇಷನ್ ಬರ್ತಾ ಇರ್ತವೆ, ಫಾಲೋ ಮಾಡಿ. ಜೊತೆಗೆ ಖುಷಿಯಾಗಿ ಈ ಒಂದು ಎಸ್ ಎಲ್ ಸಿ ಅಂತಕ್ಕಂಥ ಒಂದು ಈ ಪರೀಕ್ಷೆಯನ್ನು ಗೆಲ್ಲುವ ಒಂದು ಪ್ರಯತ್ನವನ್ನು ನಾವು ಮಾಡೋಣಂತೆ. ಒಳ್ಳೆಯ ಅಂಕಗಳನ್ನು ಗೆಲ್ಲೋದಂತೂ ನಿಜ, ಒಳ್ಳೆಯ ಅಂಕಗಳನ್ನು ನಾವು ಪಡೆಯುವ ಒಂದು ಪ್ರಯತ್ನವನ್ನು ಕೂಡ ಮಾಡೋಣಂತೆ. ಧನ್ಯವಾದಗಳು, ಮತ್ತೆ ಸಿಗೋಣ.